ವಿಜಯಪುರ ಜಿಲ್ಲೆ ಒಳಗೆ ನೀವು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕಂತೇಳಿ ಹೋರಾಟ ಮಾಡತ್ತಾರ ಈಗ.
ಸಿದ್ದರಾಮಯ್ಯವರು ಸರ್ಕಾರವನ್ನು PPP model.
ದೂರವಾಣಿ ಕರೆಗಳು ಎಲ್ಲ ಬಂದವ್ರಿ ಈಗೆಲ್ಲ.
ಹಂಗೇನಿಲ್ಲ, ಇಲ್ಲೇ ವೇದಿಕೆ ಮೇಲೆ ಕೊಟ್ಟಿದ್ದಾರೆ.
ವೇದಿಕೆ ಮೇಲೂ ಧಮಕಿ ಬಂದಾವ.
ಒಂದು ಮೆಡಿಕಲ್ ಕಾಲೇಜ್ ಇಲ್ಲಿ ಹೋಮಿಯೋಪತಿದು, ಯಾಕಂದ್ರೆ ಕಡಿಮೆ ಖರ್ಚಿನಾಗ.
ಖಾಲಿ ಬಿಜಾಪುರ ಅಂದ್ರ ಹೆಣ್ ಕೊಡ್ತಿದ್ದಿಲ್ಲ ಯಾರು, ನೀರಿನ ಬರಗಾಲ ಅಂತೇಳಿ. MB Patil ಎಂತೆಂತ ಒಂದು ಹನಿ ನೀರು
ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗಾಗಿ ವಿಜಯಪುರ ಜನರ ಹೋರಾಟ. ರಾಜ್ಯ ಸರ್ಕಾರವು ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಲು ತಾತ್ವಿಕವಾಗಿ ಒಪ್ಪಿಕೊಂಡಿದೆ. ಆದರೆ ದುಃಖದ ಸಂಗತಿ ಏನೆಂದರೆ, ಇದೇ ಸರ್ಕಾರವು PPP, public private partnership ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜು ಆರಂಭಿಸುವ ಹುನ್ನಾರದಲ್ಲಿದೆ. ಪಿಪಿ ಹೆಸರಿನಲ್ಲಿ ಸರ್ಕಾರಿ ಕಾಲೇಜನ್ನು ಖಾಸಗಿ ವ್ಯಕ್ತಿಯೊಬ್ಬರು ಅಪಹರಿಸುವುದು ಇಡೀ ಜಿಲ್ಲೆಯ ಜನತೆ ತೀವ್ರವಾಗಿ ಖಂಡಿಸುತ್ತಿದೆ. ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಬೇಕೆಂದು ಹಲವಾರು ಸಂಘಟನೆಗಳು ಹೋರಾಟ ಮಾಡುತ್ತಲೇ ಬಂದಿವೆ. ಸಾಹಿತಿಗಳು, ಲೇಖಕರು, ಚಿಂತಕರು, ಪ್ರಗತಿಪರ ಹೋರಾಟಗಾರರು ಉತ್ತಮ ಗುಣಮಟ್ಟದ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಪ್ರಾರಂಭ ಮಾಡಬೇಕೆಂದು ಹೋರಾಟ ನಡೆಸಿಕೊಂಡು ಬಂದಿದ್ದಾರೆ. ಸರ್ಕಾರಿ ಆಸ್ಪತ್ರೆ ಸೂಕ್ತವಾದ ಸುಮಾರು 149 ಎಕರೆಗೂ ಹೆಚ್ಚು ಸ್ಥಳಾವಕಾಶ. ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿಯೇ ತಾಯಿ ಮತ್ತು ಮಕ್ಕಳ ವಿಶೇಷ ಆಸ್ಪತ್ರೆಯು ರಾಜ್ಯದಲ್ಲಿ ಅತ್ಯುತ್ತಮ ಸರ್ಕಾರಿ ಆಸ್ಪತ್ರೆ ಎಂಬ ಪ್ರಶಸ್ತಿ ಹಲವು ಬಾರಿ ಭಾಜನವಾಗಿದೆ. ವಿಜಯಪುರ ಆಸ್ಪತ್ರೆಗೆ ಪಕ್ಕದ ಬಾಗಲಕೋಟೆ, ಯಾದಗಿರಿ, ಕಲಬುರಗಿ ಜಿಲ್ಲೆಗಳಿಂದ, ಜಲಗಡಿ ತಾಲೂಕುಗಳಿಂದಲೂ ಜನರು ಚಿಕಿತ್ಸೆ ಪಡೆಯಲು ಇಲ್ಲಿಗೆ ಬರುತ್ತಾರೆ. ಸುಮಾರು 149 ಎಕರೆ 12 ಗುಂಟೆ ವಿಸ್ತೀರ್ಣದಲ್ಲಿದ್ದು, ರಾಜ್ಯದಲ್ಲಿ ಇಷ್ಟೊಂದು ಸ್ವಂತ ಜಾಗ ಹೊಂದುವ ಏಕೈಕ ಆಸ್ಪತ್ರೆ ಇದಾಗಿದೆ. ವೈದ್ಯಕೀಯ ಕಾಲೇಜು ಆರಂಭಿಸಲು ಒಂದಿಂಚು ಜಮೀನು ಖರೀದಿಸುವ ಭಾರವೂ ಸರ್ಕಾರದ ಮೇಲೆ ಇರುವುದಿಲ್ಲ. 1,500ಕ್ಕೂ ಹೆಚ್ಚು ಒಳರೋಗಿಗಳು ವಿಜಯಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾರೆ. ಜಿಲ್ಲಾಸ್ಪತ್ರೆಯಲ್ಲಿ MRI scanning ಮತ್ತು CT scanning, super speciality ವ್ಯವಸ್ಥೆ, 670 ಬೆಡ್ಗಳು, 150 ಬೆಡ್ಗಳು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ 60 ಬೆಡ್, ತುರ್ತು ನಿಗಾ ಘಟಕ, ಆಕ್ಸಿಜನ್ ಪ್ಲಾಂಟ್, ಹೈಟೆಕ್ ಶವಾಗಾರ ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಹೊಂದಿದೆ. ಸರ್ಕಾರಿ ವೈದ್ಯಕೀಯ ಕಾಲೇಜು ಖಾಸಗಿ ಸಹಭಾಗಿತ್ವ ಕೈಬಿಡಿ ಎಂದು ವಿಜಯಪುರ ಜಿಲ್ಲೆಯ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ವಿಜಯಪುರ ಜಿಲ್ಲೆ ಒಳಗೆ ನೀವು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕಂತೇಳಿ ಹೋರಾಟ ಮಾಡತ್ತಾರ ಈಗ. 54ನೇ ದಿವಸ ಇವತ್ತು ನೀವು ಹೊಡೆದು. ನಿಮ್ಮ ಈ ಹೋರಾಟಕ್ಕೆ ಯಾರು MLA ಕಡೆಯಿಂದ ಸಪೋರ್ಟ್ ಬಂದೈತ್ರಿ ಅಥವಾ MP ಅವ್ರ ಕಡೆಯಿಂದ ಸಪೋರ್ಟ್ ಬಂದೈತ್ರಿ ಕಡೆಯಿಂದ?
ಹಿಂದೆ ಕ್ಯಾಬಿನೆಟ್ ಡಿಸಿಷನ್ ಆಗಿತ್ತು ಧರ್ಮ್ ಸಿಂಗ್ ಅವರು ಇದ್ದಾಗ. ಕೇಂದ್ರ ಸರ್ಕಾರ ಮೋದಿಯವ್ರ ಗೌರ್ಮೆಂಟ್ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್, ಧರ್ಮ್ ಸಿಂಗ್ ಸರ್ಕಾರ ಇದ್ದಾಗ ಬಿಜಾಪುರ ಜಿಲ್ಲೆ ಮೆಡಿಕಲ್ ಕಾಲೇಜ್ ಗೌರ್ಮೆಂಟ್ ಆಗ್ಬೇಕಂತೇಳಿ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಈಗ ಜಾಗೃತೀಕರಣ ಬಂದಿದ ಮೇಲೆ ಸಿದ್ದರಾಮಯ್ಯವರು ಸರ್ಕಾರವನ್ನು ಅದು PPP model ಅಂದ್ರೆ ಅದನ್ನು ಖಾಸಗಿಯವರಿಗೆ ಕೊಡಬೇಕು ಅಂತೇಳಿ ಒಂದು ದೊಡ್ಡ ಹುನ್ನಾರ. ಯಾಕಂದ್ರೆ ದೊಡ್ಡ ಆಸ್ತಿ ಅದು.
156 ಎಕರೆ ದೊಡ್ಡ ಆಸ್ತಿ ಅದ. ಅದನ್ನ ಷಡ್ಯಂತ್ರ ಮಾಡಿ ನೀವು ಹಂಗೆ ನೋಡಿದ್ರೆ ಬಿಜಾಪುರ್ನಾಗ ಈಗ ನಾವು ಹೇಳಿದ್ರೆ ದೊಡ್ಡ ಇದು ಆಗ್ತದೆ. ಈಗ ನಾವು ನೀವು ಹೇಳಿದ್ರಿ ಧಮಕಿ, ಮೊನ್ನೆ ಇಲ್ಲಿ ಒಬ್ರು ಧಮಕಿ ಕೊಟ್ಟು ಹೋಗ್ಯಾರ.
ಹಾಂ, ನಿಮ್ಗೆ ದೂರವಾಣಿ ಕರೆಗಳು ಎಲ್ಲ ಬಂದವ್ರಿ ಈಗೆಲ್ಲ?
ನಮಗೆ ಹಂಗೇನಿಲ್ಲ, ಇಲ್ಲೇ ವೇದಿಕೆ ಮ್ಯಾಗ ಕೊಟ್ಟಿದ್ದಾರೆ.
ವೇದಿಕೆ ಮೇಲೂ ಧಮಕಿ ಬಂದಾವ?
ಹಾ, ವೇದಿಕೆ ಮ್ಯಾಗೆ ಅವತ್ತ ಕೊಟ್ಟಿದ್ದಾರೆ. ಹೆಸರು ಹೇಳಕ್ ಹೋಗುದು ಬೇಡ, ಭಾಳ ಷಡ್ಯಂತ್ರ ಇರ್ತದ.
ಇಲ್ಲ ಇಲ್ಲ, ಹೇಳಿ ಸರ್, ಏನು ತೊಂದರೆ ಇಲ್ಲ, ಹೇಳಿ.
ನಾವು ಇದೆಲ್ಲ ಲಾ ಅಂಡ್ ಆರ್ಡರ್ ದೇಶದ ಫೇಲ್ಯೂರ್ ಅದ, ಟೋಟಲಿ ಡೆಮೋಕ್ರಸಿನೇ ಫೇಲ್ಯೂರ್ ಅದ. ಆ ಮಾತು ಬೇರೆ. ನಾವು ಇದ್ರೊಳಗೆ ಅಫ್ಘಾನಿಸ್ತಾನಗಿಂತ ಡೆಮೋಕ್ರಸಿ ಚಲೋ ಅದ ಅಷ್ಟೇ. Indian democracy is totally failure. ಅಫ್ಘಾನಿಸ್ತಾನಗಿಂತ democracy is success. ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಿರ್ಣಯ ಮಾಡ್ಯದ, ಅದ್ರ ಪ್ರಕಾರ ಆಗಬೇಕು. ಅದು ಒಂದೇ ಮೆಡಿಕಲ್ ಕಾಲೇಜ್ ಇವರು ಕೂತಾರ 56 ದಿನ. ನಮ್ಗೆ ಇನ್ನೂ ಬೆಸ್ಟ್ ಮೆಡಿಕಲ್ ಕಾಲೇಜ್ ಹೋಮಿಯೋಪತಿ ಆಗಿಲ್ಲ ಗೌರ್ಮೆಂಟದ್ದು. ಒಂದು ಮೆಡಿಕಲ್ ಕಾಲೇಜ್ ಇಲ್ಲ ಇಲ್ಲಿ ಹೋಮಿಯೋಪತಿದು. ಯಾಕಂದ್ರೆ ಕಡಿಮೆ ಖರ್ಚಿನಾಗ ಅದು ವೈದ್ಯಕೀಯ ಸಮಸ್ಯೆಗಳು ಪರಿಹಾರ ಮಾಡ್ತದೆ. ಒಂದು ಏನು ಹೋಮಿಯೋಪತಿ ಕಾಲೇಜ್ ಇಲ್ಲ ನಮ್ಮ ಕಡೆ, ಒಂದು ಯುನಾನಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ. ಬಿಜಾಪುರ ಜಿಲ್ಲೆ ವಂಚಿತರು. ಯಾಕಂದ್ರೆ ನಮ್ಮ ದುರ್ಬಲ ಇದು ಯಾರು ನಮ್ಮ ಇದು MP ಇರ್ತಾರೆ. ಹಿಂದೆ ನಮ್ಮ 370 ಅನ್ಯಾಯ ಆಗ್ಯದ. ನಮ್ಗೆ ಎಂದೋ ಎಂದೋ ಬರಗಾಲ ಡಿಕ್ಲೇರ್ ಆಗ್ಯದ. 371 ನಿಧಿ ನಮ್ಗೆ ಆಗ್ಲಿಲ್ಲ. ಖರ್ಗೆ ಅವರು ಪ್ರಬಲ ಇದ್ದರು ಮಾಡ್ಕೊಂಡ್ರು. ನಮ್ಮ ದುರ್ಬಲ MP ಮಾಡಲಿಲ್ಲ. ನಮ್ಮ ಎಲ್ಲ ಶಾಸಕರು ದುರ್ಬಲ ಅದಾರ. It's not a powerful. ಅವ್ರ ಹೋರಾಟಗಾರ ಇಲ್ಲ, ಏನು ಖ್ಯಾತ ಇಲ್ಲ, ಏನೂ ಇಲ್ಲ. ಬರೇ TA DA ತೊಗೊಂಡು ಮಮ್ಮ ಹೊಡ್ಕೋತ ಕೂತು ಬಿಡ್ತಾರೆ ಅಷ್ಟೇ ಅವರು.
MB Patil Bijapur ಅಂದ್ರೆ ಬರಗಾಲ ಅಂತ ನೋಡ್ತಿದ್ದೀರ ಅವಾಗೆಲ್ಲ.
ಹಾಂ
ಪೈಲೆ ಒಂದು ಕಾಲ ಇತ್ರ ಬಿಜಾಪುರ ಅಂದ್ರೆ ಹೆಣ್ ಕೊಡ್ತಿದ್ದಿಲ್ಲ ಯಾರು, ನೀರಿನ ಬರಗಾಲ ಅಂತಿದ್ರು.
ಹಾಂ,
MB Patil ಎಂತೆಂತ ಒಂದು ಹನಿ ನೀರು ಅಂತ ಜಿಲ್ಲೆಗ ನೀರು ತಂದಾರ ಸಚಿವರಾಗ ಆಗಾನ.
ಹಂಗ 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 ಅನ್ನಕ್ ಹೋಗ್ಬೇಡ್ರಿ.
ಬಟ್ ಈಗಾಗ್ಲೇ
ಈಗ ಸುಗಂಧಿ ಮುರುಗಪ್ಪಣ್ಣ is a founder. ಅದಕ್ಕೆ ನೀರಾವರಿ ಕೆಲಸಾನು MB Patil ಒಬ್ಬರೇ ಅಲ್ಲ, ನಮ್ಮ ಭೀಮಸಿ ಕಲಾದಿಗೆ ಅವರು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಯಾರ ಇಲ್ಲಿ. ಅವರಿಂದ ಆಗ್ಯದ ಹೋರಾಟ, MB ಪಾಟೀಲ್ರಿಂದ ಆಗಿಲ್ಲ. ಬಾಗೇವಾಡಿ ಕಾಲುವೆ ಆಗಿದ್ದು ಭೀಮಸಿ ಕಲಾದಿಗೆಯವರಿಂದ ಆಗ್ಯದ. ಅವ್ರು ಐತಿಹಾಸಿಕವಾಗಿ ಬಂದು ಮಿನಿಸ್ಟರ್ ಕೊಟ್ಟಾರೆ, ಅವರಿಂದ ಆಕ್ಷನ್ ಆಗ್ಯದ. ಭೀಮಸಿ ಕಲಾದಿಗೆ ಅವರು ಸುಗಂಧಿ ಮುರುಗಪ್ಪನವ್ರ ಹೋರಾಟ ಸತತ ಪರಿಶ್ರಮದಿಂದ ಆಗ್ಯದ ಬಿಜಾಪುರ ಜಿಲ್ಲಾಕ. ಇವ್ರು ಯಾರೋ ಪವರ್ ಬಂದಿಂದ ಮುಂದೆ ಕಮಿಷನ್ ಹೊಡೆದಾರ. ಆ ಕಮಿಷನ್ ತನಿಖೆ ಆಗ್ಲಿ ನೋಡೋಣ. ಯಾರ್ದು ಯಾರ ಸರ್ಕಾರ ಎಷ್ಟು ಎಷ್ಟು ಮಂದಿ ಗ್ರೌಂಡ್ ಮ್ಯಾಪಿಂಗ್ ಮಾಡಿದ್ರೆ ಸಿದ್ದರಾಮಯ್ಯ ಹಿಡ್ಕೊಂಡು ಎಲ್ಲರೂ ಜೈಲ್ನಾಗ ಬೀಳ್ಬೇಕಾಗ್ತದ.
ಇಲ್ಲ ಇಲ್ಲ ಸರ್, ಸರ್ ನಮ್ಮ ವಾಹಿನಿ ಯಾವಾಗಲೂ ನಿಮ್ಮ ಜೊತೆಗೆ ಇರುತ್ತೆ ಸರ್.
ಹಾ ಹಾ, corruption is fundamental right.
ಈ ಥರ ಹೋರಾಟಕ್ಕೆಲ್ಲ ನಮ್ಮ ವಾಹಿನಿ Sir
ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ್ದು. Democracy is failure.
ನಮ್ಮ ವಾಹಿನಿ ಯಾವಾಗಲೂ ನಿಮ್ಮ ಜೊತೆಗೆ ಇರುತ್ತೆ ಸರ್ ಇದಕ್ಕೆಲ್ಲ. ಸರ್, ನಿಮ್ಮ ಹೆಸರು?
Chandrashekhar Gabbur, Mallikarjun Bagli. Mallikarjun Bagli.
Okay.